ಮನುಷ್ಯನಿಗೆ ಒಳಗೆ ಮೂರು ಭಯ, ಮನುಷ್ಯನಿಗೆ ಅಗತ್ಯ ಇರೋದು ಮೂರು. 12ರಲ್ಲಿದ್ದು ಮುಳ್ಳು ಆರಲ್ಲಿ ಬರುವುದು ಎಷ್ಟು ಸತ್ಯವೋ. ಆಕಾಶದ ಕೆಳಗೆ ನೀನು ಸಣ್ಣ ಸಾಸಿವೆ, ಹಾಗಾದ್ರೆ ಭಗವಂತನಾದ ವಿಷ್ಣುವಿಗೆ ಹೇಗೆ ಕಾಣ್ಬೋದು ನೀನು? ಗುರವೇ ಸರ್ವಲೋಕಾನಾಂ ಭೇಷಜೇ ಭವರೋಗಿಣ ನಿಧಯೇ ಸರ್ವವಿದ್ಯಾನಾಂ ದಕ್ಷಿಣಾಮೂರ್ತಯೇ ನಮಃ. ಶ್ರುತಿಸ್ಮೃತಿ ಪುರಾಣಾನಾಂ ಆಲಯ ಕರುಣಾಲಯ ನಮಾಮಿ ಭಗವತ್ಪಾದ ಶಂಕರಲೋಕಶಂಕರ. ಓಂ ಸತ್ಯಬ್ರಹ್ಮಾಯ ವಿದ್ಮಹೆ ಅಹಿಂಸಾಬೋಧಕಾಯ ಧೀಮಹಿ ತನ್ನೋ ಗಾಂಧಿ ಪ್ರಚೋದಯಾತ್. ಇಲ್ಲಿ ಗೆಸ್ಟ್ ಆಗಂತೂ ನಾನು ಬರಲಿಲ್ಲ. ಈ ಗುರುಗಳು ಅಂದ ತಕ್ಷಣ ನಮಗೆ ಸ್ವಲ್ಪ ಅಲರ್ಜಿ ಆ ಶಬ್ದ. ನನ್ನೊಂದು ಫಿಲಾಸಫಿ ಇದೆ, ಎಲ್ಲರೊಳಗೊಂದಾಗು ಮಂಕುತಿಮ್ಮ, ತುಂಬ ನಾನು ನಂಬೋ ಶಬ್ದ. ಹಾಗೆ ಯಾಕಂದ್ರೆ ಇಡೀ ಜಗತ್ತು ಗುರುವಂತೆ. ನನ್ನ ಗುರುಗಳು ನನಗೆ ಶುರು ಮಾಡಿದ ಉಪದೇಶ. ನಾನು ಹೋಗಿ ಅವ್ರ ಹತ್ರ ಕೇಳಿದೆ, ಅಹಂಕಾರ ಗೆಲ್ಲುವುದು ಹೇಗೆ? ಅವ್ರ ಮನೆ ಅಂಗಳಕ್ಕೆ ಕರ್ಕೊಂಡೋಗಿ ನನ್ನ ಕೈ ಹಿಡಿದು ಸಕ್ಕರೆಪಟ್ಟಣದ ಅವಧೂತರು ಆಕಾಶ ತೋರಿಸಿದ್ರು. ಹೆಂಗ್ ಕಾಣುತ್ತಿದ್ರು ಕೆಳಗೆ? ಸಣ್ಣ ಸಾಸಿವೆ. ಆಕಾಶದ ಕೆಳಗೆ ನೀನು ಸಣ್ಣ ಸಾಸಿವೆ, ಹಾಗಾದ್ರೆ ಭಗವಂತನಾದ ವಿಷ್ಣುವಿಗೆ ಹೇಗೆ ಕಾಣ್ಬೋದು ನೀನು? ಇನ್ನೂ ಸಣ್ಣ. ಅದು ದಿನಾ ಜ್ಞಾಪಕದಲ್ಲಿಟ್ಕೋ, ಸೇಫ್ಟಿ ಝೋನ್ ಅದು. ಹಾಗಾಗಿ ನಿಮ್ಮಲ್ಲಿ ನನ್ನಲ್ಲೇನೋ ಒಳ್ಳೇದಿದೆ ಅಂತ ಅನ್ಸಿರ್ಬೋದು. ನನ್ಗಿಂತೆಲ್ಲ ಸೊಸೈಟಿಯಲ್ಲಿ ಒಳ್ಳೆ ಕೆಲಸ ಗೊತ್ತಿಲ್ಲದೆ ಮಾಡಿದವರು ನೀವೆಲ್ಲ, ಅದಕ್ಕೆ ನಮಸ್ಕಾರ ಮಾಡಿ ಕೂತೆ. ಎರಡನೇ ಉದ್ದೇಶ, ಈ ಧರ್ಮ ರಕ್ಷಣೆ ಅಂತೇನೋ ಭಜನೆ ಆಗ್ತಿತ್ತು. ಧರ್ಮ ರಕ್ಷಣೆ ಮಾಡ್ಲಿಕ್ಕಿರುವುದಲ್ಲ, ಧರ್ಮ ಆಚರಣೆ ಮಾಡ್ಲಿಕ್ಕೆ. ಧರ್ಮ ಎಲ್ಲರನ್ನೂ ರಕ್ಷಣೆ ಮಾಡು, ಧರ್ಮವನ್ನು ಆಚರಣೆ ಮಾಡಿದ್ರೆ ನೀನು ಉದ್ಧಾರ ಆಗ್ತಿ ಅಲ್ವಾ? ಅಫ್ಘಾನಿಸ್ತಾನ, ಪಾಕಿಸ್ತಾನ, ಚೀನಾ ಅದೆಲ್ಲ ಇವತ್ತು ಯಾವ ಸ್ಥಿತಿಯಲ್ಲಿದೆ? ಹೆಣ್ಣಿಗೆ ಬೆಲೆ ಕೊಡ್ಲಿಲ್ಲ ಅಫ್ಘಾನಿಸ್ತಾನದಲ್ಲಿ, ಇಡೀ ದೇಶ ಅಂಧಕಾರದಿಂದ ಕೂಡ್ತು. ಸಾಕ್ಷಿ ಕೊಡ್ತಾ ಇರೋದು ನಾನು. ಚೀನಾದವರು ಹೆಣ್ಣು ಮಕ್ಕಳನ್ನು ಎಷ್ಟು ಕೆಟ್ಟದಾಗಿ ನಡೆಸ್ಕೊಳ್ಬೋದು ಹಂಗೆ ನಡೆಸ್ಕೊಳ್ತಾರೆ. ಅದ್ರ ಪರಿಸ್ಥಿತಿ ಇನ್ನೊಂದು ಆಲ್ರೆಡಿ ಒಳಗಡೆ ಟೊಳ್ಳಾಗಿದೆ, ಹೊರಗೆ ಕವರೇಜ್ ಮಾಡ್ಕೊಂಡಿದ್ದಾರೆ. ಇನ್ನೊಂದು 2 ವರ್ಷ ಬಿಟ್ಟರೆ ಅದ್ರ ಹಣೆ ಬರವು ಗೊತ್ತಾಗುತ್ತೆ. ಪಾಕಿಸ್ತಾನ ಭಿಕ್ಷಾಪಾತ್ರೆಯಲ್ಲಿ ಹೋಯ್ತು. ಕಾರಣ ಇಷ್ಟೇ, ಯಾವ ಜಾಗದಲ್ಲಿ ಸ್ತ್ರೀಗೆ, ಗೋವಿಗೆ ಮತ್ತೆ ಸಂಸ್ಕೃತಿಗೆ ಬೆಲೆ ಇಲ್ವೋ ಅಲ್ಲಿ ಭಗವಂತನ ಕೃಪಾದೃಷ್ಟಿ ಇರುವುದಿಲ್ಲ. ಇದು ರೂಲ್.
ಯಾಕಂದ್ರೆ ನಾನು ಎಲ್ಲ ಧರ್ಮವನ್ನು ಒಂದೇ ತರ ನೋಡೋನು. ಅವರವರ ಧರ್ಮದಲ್ಲಿ ನಿಷ್ಠೆ ಇಟ್ಟರೆ ಸಾಕು ಅಂತ ಅಲ್ವಾ? ಕುರಾನಲ್ಲಿ ಹೇಳಿರೋ ನಿರ್ಗುಣವೂ ಒಂದೇ, ಹಿಂದೂ ಧರ್ಮದಲ್ಲಿ ಹೇಳಿರೋ ಪರಬ್ರಹ್ಮ ವಸ್ತುವು ಒಂದೇ, ಬೈಬಲಲ್ಲಿ ಹೇಳಿರೋ ಪವಿತ್ರ ಆತ್ಮ ಅಂತ ಹೇಳಿರೋದು ಒಬ್ಬನಿಗೆ. ಒಂದೇ ಬಲ್ಪು, 100 ಬಲ್ಪು ಒಂದೇ ಕರೆಂಟ್, ಅದು ಅರ್ಥ ಆಗಬೇಕು ಅನ್ನೋದಷ್ಟೇ. ಇವತ್ತು ಸುರೇಶ ಈ ಅಂಗಡಿ ಮಾಡ್ಬೇಕಾದ್ರೆ ಶುರು ಹೆದರಿ. ನಾವು ಸುರೇಶಂಗೆ ಒಂದು ಮಾತು ಹೇಳ್ತೀವಿ, ಅಣ್ಣ ತಲೆ ಕೆಡಿಸ್ಕೊಳ್ಬೇಡ ಮಾಡಿ ನೀನು. ಇನ್ನೊಂದು ಮಾತು ಈಗ ಹೇಳ್ತಾ ಇದ್ದೀನಿ, ಇನ್ನೊಂದು 8 ಅಂಗಡಿ ಆಗುತ್ತೆ ಸುರೇಶ, ತಲೆ ಕೆಡಿಸ್ಕೊಳ್ಬೇಡ. ಯಾಕಂದ್ರೆ ಒಂದು ಊರು ಬೆಳಿಬೇಕಂದ್ರೆ ಆ ಊರಲ್ಲಿರೋ ಯುವಕರೆಲ್ಲ ಸ್ವಲ್ಪ ಜಾಗೃತರಾಗ್ಬೇಕು. ಭಾಷಣದಿಂದಲ್ಲ, ಆಕ್ಷನ್ನಿಂದ. ನಾವೊಂದು ಸೊಸೈಟಿ ಮಾಡಿಸಿತ್ತು ಧರ್ಮೇಗೌಡರ ಕಾಲದಲ್ಲಿ. ನಮ್ಮ ಹರಿಹರಪುರ ಡೆವಲಪ್ ಆಗಿದ್ದು, ಈಗ ಮಠ ಎಲ್ಲ ಡೆವಲಪ್ ಆದ್ಮೇಲೆ ಈಗ ತಕ್ಕ ಮಟ್ಟಿಗೆ ಡೆವಲಪ್ಮೆಂಟ್ ಶುರುವಾಯಿತು. ಅಲ್ಲಿರೋ ಹುಡುಗರೆಲ್ಲ ಪಕ್ಷಾತೀತವಾಗಿ ಕೆಲಸ ಮಾಡಿ ಆ ಊರನ್ನ, ATM ಉಂಟು, ಹಾಸ್ಪಿಟ್ಲ್ ಉಂಟು, ವೆಟರ್ನರಿ ಆಸ್ಪತ್ರೆ ಉಂಟು, ಬ್ಯಾಂಕ್ ಉಂಟು, ಸೊಸೈಟಿ ಉಂಟು, ಪಾನಿಪುರಿ ಅಂಗಡಿ ಉಂಟು, ಡ್ರೆಸ್ ಶಾಪ್ ಉಂಟು, ಅದೊಂದು ಬಾಕಿ ಇರಬೇಕು. ಮತ್ತು ಉಳಿದ ವ್ಯವಸ್ಥೆ ಪೂರ್ತಿ ಇದೆ. ಜನಕ್ಕೆ ಅಗತ್ಯತೆ ಏನಿದೆ ಅದನ್ನು ಪೂರೈಸುವುದೇ ಜಗತ್ತಿನ ಸೇವೆ. ಯಾಕೆ ನಾನು ಯಾವಾಗಲೂ ಜನರಿಗೆ ಹೇಳೋದು, ನಿನಗೆ ಮಾಡ್ಲಿಕ್ಕಾಗಿಲ್ವೋ ಇನ್ನೊಬ್ರು ಮಾಡಿದ್ರೆ ಅದನ್ನು ನೋಡಿ ಖುಷಿ ಪಡೋದಾರು ಕಲಿ, ಅದರಿಂದ ಸ್ವಲ್ಪ ನಿನ್ನ ಹೃದಯ ಶುದ್ಧಿ ಆಗುತ್ತೆ. ನೋಡಿ, ಒಳ್ಳೆ ಕೆಲಸ ಮಾಡ್ಲಿಕ್ಕೆ ಏಜ್ ದೊಡ್ಡ ವಿಚಾರ ಅಲ್ಲ ಅಲ್ವಾ? ಹಾಗೆ ನಮ್ಮ ಮಾಲ್ತೇಶ ಕಂಪನಿ ಮಾಡು ಅಂತ. ನಾನು ನಿಮ್ಮನ್ನೆಲ್ಲ ನನ್ನನ್ನೇ ನೋಡುದು. ಅಲ್ಲಿ ವಿಕಾಸ್ ಬೇರೆ, ಅಜಿತ ಬೇರೆ, ಸಚ್ಚಿ ಬೇರೆ, ಸುರೇಶ ಬೇರೆ, ಮಾಲ್ತೇಶ ಬೇರೆ, ಹಾಗೆ ನೋಡಲ್ಲ. ಗುರುಗಳು ಹೇಳಿದ್ದಾರೆ, ನಿನ್ನ ಪ್ರೊಜೆಕ್ಷನ್ನೇ ಸೃಷ್ಟಿ. ಯಾರ್ಯಾರಲ್ಲಿ ಏನೆಲ್ಲ ಗುಣ ಇದೆ ಅವರನ್ನು ಅದರಲ್ಲಿ ಬೆಳೆಸು. ಅದರಿಂದ ಉಪಯೋಗ ಏನು? ಸುರೇಶಣ್ಣನ ಅಂಗಡಿಯಿಂದ 20 ಜನ ಇಲ್ಲಿ ಕೆಲಸ ಮಾಡ್ತಾರೆ, ಕಮ್ಮಿ ಅಂದ್ರು. 20 ಜನಕ್ಕೆ ಅನ್ನ ನೀರು ವ್ಯವಸ್ಥೆ ಇತ್ತು. ಅವ್ರ ಮನೇಲಿ ಅಕ್ಕಿ ಬೇಯುತ್ತದೆ. ಒಂದು ದೇವಸ್ಥಾನ ಕಟ್ಟಿ ಗೋಪುರ ಕಟ್ಟಿದ್ರೆ 4 ಜನ ಖುಷಿ ಪಡ್ಬೋದು. ಸೊಸೈಟಿ ಪ್ರಯೋಜನವನ್ನು ನೋಡ್ಬೇಕು. ನಾ ಮೊನ್ನೆ ಹರಿಹರಪುರದವರಿಗೆ ಹೇಳಿದೆ, ಸ್ವಾಮೀಜಿ ಮಠ ಮಾಡಿದ ಮೇಲೆ ನೋಡಿ, ಹೂವಿನ ಅಂಗಡಿಯವರು 3 ಜನ ಬದುಕಿದ್ರು. ಒಂದು ಅಂಗಡಿ ಇತ್ತಲ್ಲ, ಈಗ 3 ಆಯ್ತು. ಎಳನೀರ್ ಅಂಗಡಿ 5 ಆಯ್ತು. ಒಂದು ಸಣ್ಣ ನಮ್ಮ ಊರಿಂದ ಅಜಿತನ ಊರಿಗೆ ಹೋಗೋ ದಾರಿಯಲ್ಲಿ ಒಬ್ಳು ಕಬ್ಬಿನಾಲ್ ಅಂಗಡಿ ಇಟ್ಟಿದ್ದಾಳೆ. ತುಂಬ ಬಡತನದಲ್ಲಿದ್ದ. ಒಂದಿನ ನಾವಲ್ಲಿ ಕಾರ್ ನಿಲ್ಲಿಸ್ತು, ನಮಗೊಂದು ಲೋಟ ಕಬ್ಬಿನ ಹಾಲು ಮಾಡಿಕೊಡ್ತೀನಮ್ಮ ಅಂತ. ಅವಳಿಗೆ ಒಂದು ಕಡೆ ಶಾಕು ಖುಷಿ ಎರಡೂ ಆಯ್ತು. ಈ ಹುಚ್ಚ ಸಡನ್ ಆಗಿ ಅಂಗಡಿಗೆ ಬಂದಲ್ಲ. ನಾವು ಕಬ್ಬಿನ ಹಾಲು ಕುಡಿದು ಒಂದು ನೋಟ್ ಕೊಟ್ಟು ಬಂದೆ, ಇನ್ನು ದೊಡ್ಡ ಹೋಟೆಲ್ ಆಗ್ಲಿ ಇದು. ಇವತ್ತು ಅವಳೊಂದು ತಿಂಗಳಿಗೆ ಒಂದು 20,000 ದುಡಿತಾಳೆ.
ನೋಡಿ, ನೀವೇನು ಕೆಲಸ ಮಾಡಿದ್ರಿ ಅದು ದೊಡ್ಡ ವಿಚಾರ ಅಲ್ಲ, ಕೆಲಸದ ಮೇಲೆ ನಿಮ್ಮ ಶ್ರದ್ಧೆ ಎಷ್ಟಿದೆ. ಹಾಗಾಗಿ ನಾನು ನಮ್ಮ ಜನತೆಯಲ್ಲಿ ಒಂದು ಬೇಡಿಕೆ ಏನಂದ್ರೆ, ನಮ್ಮ ಊರು ಅಯೋಧ್ಯೆ ಆಗಬೇಕು. ರಾಮನಿಟ್ಟಾಯ್ತು, ರಾಮನಿಗೆ ನಮಸ್ಕಾರನೂ ಮಾಡಿ ಆಯ್ತು. ನಿಮ್ಮ ನಿಮ್ಮ ಊರನ್ನು ಅಯೋಧ್ಯೆ ಮಾಡಿ. ಅಯೋಧ್ಯೆ ಅಂದರೆ ಕಾನ್ಸೆಪ್ಟ್ ಏನು? ಬರೀ ರಾಮ ಮಂದಿರ ಅಲ್ಲ, ರಾಮರಾಜ್ಯ. ಗಲಾಟೆ ಇಲ್ಲದ ಊರು, ಹೊಟ್ಟೆ ಕಿಚ್ಚಿಲ್ಲದ ಊರು, ಕಾಯಿಲೆ ಇಲ್ಲದ ಊರು. ಇಲ್ಲಿ ಎರಡು ಹಾಸ್ಪಿಟ್ಲಿಗೆ ನಾವು ಇಟ್ಟಿಗೆ ಕೊಟ್ಟು ಗಲಾಟೆ ಮಾಡಿ ಮಾಡಿಸಿತ್ತು. ಒಂದು ಉದಯಶಂಕರ್ ಡಾಕ್ಟರ್ದು, ಇನ್ನೊಂದು ರಾಮಚಂದ್ರ ಡಾಕ್ಟರ್. ಎರಡರ ಉದ್ಘಾಟನೆ ಈ ಮಂಗ ಹೋಗಿತ್ತು ಮಾಡ್ಲಿಕ್ಕೆ. ಆವಾಗ ನಾನು ಡಾಕ್ಟರ್ನ ಕರೆದು, ಅವ್ರು ಇಲ್ಲೇ ಇದ್ರು ಈ ಹಾಸ್ಪಿಟ್ಲಲ್ಲಿ, ಅವ್ರ ಮಗನಿಗೆ ಒಂದು ಕರೆದೊಂದು ಮಾತು ಹೇಳಿದೆ, ನೋಡು ನೀನು ಓದಿದ್ದಿ, ಬೆಂಗಳೂರಿಗೆ ಹೋದರೆ ಲಕ್ಷಗಟ್ಟಲೆ ಸಂಬಳ ಸಿಗುತ್ತೆ, ಅದು ದೊಡ್ಡ ವಿಚಾರ ಅಲ್ಲ. ದೊಡ್ಡ ವಿಚಾರ ಏನಂದ್ರೆ ನೀನು ನಿನ್ನೂರಲ್ಲೊಂದು ಆಸ್ಪತ್ರೆ ಮಾಡಿದ್ರೆ, ನಾವು ಕೊರೋನಾ ಟೈಮಲ್ಲಿ ನೋಡಿ, ಹಾಗಾಗಿ ಆವಾಗಲೇ ನಮ್ಮ ಗೋರ್ಮೆಂಟಿಗೆ ಒಂದು ಲೆಟ್ರ್ ಕಳಿಸಿತ್ತು, ಬಾಳೆಹೊನ್ನೂರು ಹಾಸ್ಪಿಟ್ಲಿಗೆ 100 ಬೆಡ್ಡಿಂದ ಆಗ್ಬೇಕು, ಅದು ಜೈಪುರಕ್ಕೆ ಈ ಸಲ ಸ್ಯಾಂಕ್ಷನ್ ಆಯ್ತು. ಯಾಕೆ ಅಗತ್ಯ ಇದೆ ಅಂತ ನೋಡಿ. ನಮ್ಮೂರಲ್ಲಿ ಮನುಷ್ಯನಿಗೆ ಸಹಜವಾಗಿ ನೀವು ದೇವಸ್ಥಾನಕ್ಕೆ ಹೋಗಿ ಬೇಡುವುದೇನು? ಒಂದು ಆಶ್ರಯ, ಆಹಾರ, ಇನ್ನೊಂದು ಆರೋಗ್ಯ. ಈ ಮೂರು ಮನುಷ್ಯನಿಗೆ ಅತಿ ಅಗತ್ಯವಾಗಿತ್ತು. ನಾನು ಯೂತ್ಸಿಗೆ ಹೊಸ ಆವಿಷ್ಕಾರ ಮಾಡೋರಿಗೆ ಹೇಳೋದು, ಕಾರ್ ಶೋರೂಮ್ಸ್ ಮಾಡಿ, ಈ ಥರ ಗ್ರಾನೈಟ್ಸ್ ಇದು ಮಾಡಿ, ಹೋಟೆಲ್ಗಳು ಮಾಡಿ, ನಿಮ್ಮದೇ ಒಳ್ಳೆ ಕ್ವಾಲಿಟಿ ಫುಡ್ಗಳನ್ನು ಕೊಡಿ. ಸಾಕ್ಷಿ ನಾನು 4-5 ಎಕ್ಸಾಂಪಲ್ ಕೊಟ್ಟೆ. ಅವರೆಲ್ಲ ಭಯಂಕರ ಏನೋ ಭಾರಿ ಸಪೋರ್ಟಿವ್ ಆಗಿ ಇವರೆಲ್ಲ ಶುರು ಮಾಡಿದವರಲ್ಲ. ನಾನು ಹೇಳಿದ 4 ಹೆಸರು ಒನ್ ಮ್ಯಾನ್ ಆರ್ಮಿ ಕತೆ. They started as alone ಅನ್ ಒಬ್ಬನೇ ಶುರು ಮಾಡಿ. ಒಬ್ಬನ ಬೆಳವಣಿಗೆಯಲ್ಲಿ ನಾವು ಖುಷಿ ಪಡಬೇಕು, ಜೊತೆಗೆ ನಾವು ಬೆಳಿಬೇಕು. ಇದೇ ದೇವರ ಪೂಜೆ. ರಾಮ ಹಾಗೆ ಇದ್ದ ನೋಡಿ. ರಾಮನ ಫೋಟೋ ನೋಡಿದ್ದೀರಾ ನೀವೆಲ್ಲ? ಅದರಲ್ಲಿ ಹನುಮಂತ ಇದ್ದಾನೆ, ವಾನರ, ಇನ್ನು ಕರಡಿ ಜಾಂಬವಂತ ಇದ್ದಾನೆ, ಅಸುರನ ರಾಕ್ಷಸನ ಸ್ವಂತ ತಮ್ಮ ವಿಭೀಷಣ ಇದ್ದಾನೆ, ಜೊತೆಗೆ ನಮ್ಮ ಗುಹ ಇದ್ದಾನೆ, ಈಚೆ ವಿಶ್ವಾಮಿತ್ರರಿದ್ದಾರೆ, ಬ್ರಹ್ಮಜ್ಞಾನಿಯಾದ ವಸಿಷ್ಠರಿದ್ದಾರೆ. ರಾಮ ಎಲ್ಲರನ್ನೂ ಪ್ರೀತಿಸಿದ, ಎಲ್ಲರನ್ನೂ ಒಟ್ಟಿಗೆ ತಗೊಂಡು ಹೋದವನವನು. ಹಾಗಾಗಿ ನೀವೆಲ್ಲ ಜೈ ಶ್ರೀರಾಮ್ ಅಂತ ಹೇಳಿದ್ರಿ. ಇಲ್ಲಿ ಆ ಭಜನೆಯಿಂದನೇ ಶುರು ಮಾಡಿದ್ರಿ. ಸುರೇಶನ ಒಳಗೆ ನಂಗೊಂದು ಮಂತ್ರಾಲಯದ ರಾಯರನ್ನು ತಗೊಂಡ್ಬಂದ.
ಎಲ್ಲ ಕನೆಕ್ಟಿವ್ ಆಯ್ತು. ಯಾಕೆ ರಾಮನ ರಾಯರ ಆರಾಧ್ಯ ದೇವರು ಮೂಲ ರಾಮ. ಭಜನೆ ಮಕ್ಕಳು ಅದನ್ನೇ ಶುರು ಮಾಡಿದ್ರು. ನಾನು ಭರ್ತನು ಪಾಪ ಅದೇ ಹೇಳಿದ್ದು. ರಾಮ ಅಂದ್ರೆ ನಾರಾಯಣದ ಎರಡನೇ ಅಕ್ಷರ ರಾ, ಪಂಚಾಕ್ಷರಿ ಎರಡನೇ ಅಕ್ಷರ ಮಾ ಅಂತ. ಹರಿ ಮತ್ತೆ ಹರನನ್ನ ಒಟ್ಟಿಗೆ ಸ್ತುತಿ ಮಾಡೋ ಯಾವ್ದಾರು ಒಂದು ಮಂತ್ರ ಇದ್ರೆ ಪ್ರಪಂಚದಲ್ಲಿ ಅದು ರಾಮನ. ಓಂಕಾರದಷ್ಟೇ ತೂಕ ಇರೋ ಒಂದು ಜಪ. ಅದಕ್ಕೆ ನಮ್ಮ ಶಾಸ್ತ್ರದಲ್ಲಿ ಅದನ್ನ ತಾರಕ ಮಂತ್ರ ಅಂತ ಹೇಳ್ತಾರೆ. ನಮ್ಮನ್ನೆಲ್ಲದಿಂದ ದಾಟಿಸುತ್ತಂತೆ. ಮನುಷ್ಯನಿಗೆ ಒಳಗೆ ಮೂರು ಭಯ, ನಾಳೆ ಸಾಯ್ತೀನಿ ಅನ್ನೋ ಭಯ, ಇನ್ಶೂರೆನ್ಸ್ ಮಾಡಿಸ್ಕೊಳ್ತಿರೋದಕ್ಕೆ. ಇನ್ನೊಂದು ನನ್ನ ಮಕ್ಕಳಿಗೇನು ಅನ್ನೋ ಭಯ, ಇನ್ನೊಂದು ನನಗೆ ಯಾರು ಅವಮಾನ ಮಾಡಿದ್ರೇನೋ ಭಯ. ಈ ಮೂರು ಭಯ ಇದೆ. ನಾನು ಹೇಳುದು ಕಷ್ಟಪಟ್ಟು ದುಡೀರಿ, ಅನ್ನ ಭಯ ಹೋಯ್ತು. ನಿತ್ಯ ಭಗವಂತನ ಸ್ಮರಣೆ ಮಾಡಿ, ಪ್ರಾಣ ಭಯ ಹೋಯ್ತು. ನಿತ್ಯ ಇನ್ನೊಬ್ರಿಗೆ ಒಳ್ಳೇದು ಬಯಸಿ, ಅವನೆಷ್ಟೇ ಕೆಟ್ಟದ್ದು ಬಯಸಿರ್ಲಿ, ನೀವು ಒಳ್ಳೇದು ಬಯಸಿ, ಅವನ ಲೆವೆಲ್ಲಿಗೆ ನೀವು ಇಳಿಬೇಡಿ. ನಾನು ಆಚರಣೆ ಮಾಡೋದೇ ನಿಮಗೆಲ್ಲ ಹೇಳಿಕೊಟ್ಟಿನಿ. ಮೊನ್ನೆ ಯಾರೋ ಕೇಳಿದ್ರು, ಗುರೂಜಿ ನಿಮ್ಮನ್ನ ಏನಂತ ಕರೆಯೋದು ಅಂತ. I am the filling the blanks. ನೀನೇನು ಬೇಕಾದ್ರೆ ತುಂಬಿಸ್ಬೋದು ಅದರಲ್ಲಿ. ದುಡ್ಡೆಲ್ಲ ಹಂಚ್ತಾ ಇರ್ತೀರಲ್ಲ ಯಾಕೆ? ಮನುಷ್ಯನಿಗೆ ಅಗತ್ಯ ಇರೋದು ಮೂರು, ಒಂದು ಧನ, ಇನ್ನೊಂದು ಆಹಾರ, ಇನ್ನೊಂದು ವಸ್ತ್ರ. ನನ್ನ ಗುರುಗಳೊಂದು ಹೇಳಿದ್ರು, ನಿನ್ನ ಮನಸ್ಸಿಂದ ಈ ಮೂರು ಕೊಟ್ಟಿದ್ದ ಮನೆಯಲ್ಲಿ ಮೂರು ಖಾಲಿ ಆಗಲ್ಲ, ಅವರಿಂದ ಏನು ಅಪೇಕ್ಷೆ ಪಡಬೇಡ ಅಷ್ಟೇ. ಯಾಕೆ ಮುಗ್ಧವಾದ ಮನಸ್ಸಿದೆಯಲ್ಲ, ಅದಕ್ಕೆ ಭಗವಂತನೇ ಸೋಲ್ಬೇಕು. ಬುದ್ಧಿವಂತಿಕೆ ಮನಸ್ಸಲ್ಲಿ ನೀವೆಲ್ಲ ದೇವಸ್ಥಾನಕ್ಕೆ ಹೋಗಿ ಬುದ್ಧಿವಂತಿಕೆ ಮನಸ್ಸಲ್ಲಿ ವೀರಭದ್ರಂಗೆ ಒಂದು ಎಳನೀರಿಡೋದು, ಅಥವಾ 100 ರೂಪಾಯಿ ನೋಟ್ ಹಾಕಿ ಅವನ ಹತ್ರ 1.5 ಕೋಟಿ ಪ್ರಾಜೆಕ್ಟ್ ವರ ಕೇಳೋದು. ಇಲ್ಲ ಕಮಂಡ್ಲ ಗಣಪತಿಗೆ ಹೋಗಿ 21 ಮೋದಕ ವ್ಯವಸ್ಥೆ ಮಾಡಿ ಅವನ ಹತ್ರ 15 ಲಕ್ಷದ ದೊಡ್ಡ ಪ್ರಾಜೆಕ್ಟ್ ಹೇಳೋದು. ನಾನು ಹೇಳಿದೆ, ಗಣಪತಿ ಎಲ್ಲ ನಂತರ ಮಾತಾಡೋದಾಗಿದ್ರೆ ಅವನು ಹೇಳ್ತಿದ್ದ, ಮಂಗ ಇನ್ನು ಮೈದೆ ಹಿಟ್ಟು ಇನ್ವೆಸ್ಟ್ಮೆಂಟಿಗೆ ನಾನು ನಿಂಗೆ 1 ಕೋಟಿ ಕೊಡಿಸ್ಬೇಕು, ಆ ದುಡ್ಡಲ್ಲಿ ನಾನೇ ಇಲ್ಲಿ ಮೋದಕದ ಅಂಗಡಿ ಇಟ್ಟುಕೊಳ್ಬೋದಲ್ಲ. ದೇವರ ಹತ್ರ ಹೋಗಿ ವ್ಯಾಪಾರ ಬುದ್ಧಿ ಇಟ್ಟುಕೊಳ್ಳಬೇಡಿ. ದೇವರು ಎರಡು ಗುಣದಿಂದ ತುಂಬಿದವನು. ಒಂದು ಕಾರುಣ್ಯ, ಇನ್ನೊಂದು ಭಗವಂತನಿಗೆಲ್ಲರ ಮೇಲೆ ಶುದ್ಧ ದಯೆ ಅಲ್ವಾ? ಮೊನ್ನೆ ಒಬ್ರು ಕೇಳಿದ್ರು, ನಿಮ್ಮ ನಿತ್ಯ ಬೈಯೋರು ಹೊಸ ಮನೆ ಮಾಡಿದ್ರು ಖುಷಿ ಪಡ್ತಿರಲ್ಲ ಹೇಗೆ ಅಂತ. ಆ ಮನೆ ಆಗ್ಲಿ ಅಂತ ಸಂಕಲ್ಪ ಮಾಡಿದವನು ನಾನೇ ಅಲ್ಲಪ್ಪ ಅಂತ. ನೋಡು, 12ರಲ್ಲಿದ್ದ ಮುಳ್ಳು 6ರಲ್ಲಿ ಬರೋದು ಎಷ್ಟು ಸತ್ಯವೋ, 6 9ಕ್ಕೆ ಬರೋದು ಎಷ್ಟೇ ಸತ್ಯ. ಹಾಗೆ ಈ ಜಗತ್ತಲ್ಲಿ ಒಳ್ಳೆಯವನು ಇಲ್ಲ, ಕೆಟ್ಟವನು ಇಲ್ಲ. ನೀವು ಬೆಳಗ್ಗೆ ಇಡೀ ಒಳ್ಳೇದು ಬಯಸಿ, ಸಂಜೆ ಆಗೋಗ್ತಾ ನಿಮಗೆ ಖಂಡಿತ ಒಳ್ಳೇದಾಗ್ತದೆ. ಇದು ನಾನು ನನ್ನ ಬದುಕಿನ ಅನುಭವ ಹೇಳ್ತಾ ಇದ್ದೀನಿ.